ನೋಡಿ, ಇದು ನಮ್ಮ ಕಾವೇರಿ ಹೊಳೆ ಫುಲ್ ಬರಿದಾಗ್ಬಿಡುತ್ತೆ ಈಗ. ಫುಲ್ ನೀರು ಇರ್ತಿತ್ತು ಒಂದು ಟೈಮಲ್ಲಿ, ಫುಲ್ಲು ಹಿಂಗೆ ಆಗ್ಬಿಟ್ಟದೆ. ಸೂಪರ್ ಪ್ರಕೃತಿ. ನಮಗೆಲ್ಲ ತುಂಬ ಬೋರ್ ಆಗ್ಬಿಟ್ರೆ, ಮನಸ್ಸಿಗೆ ಬೇಜಾರಾಗ್ಬಿಟ್ರೆ ಇಲ್ಲಿ ಬಂದು ಕುತ್ಕೊಬಿಡ್ತೀನಿ. ಎಲ್ಲ ವಿಚಾರಗಳು ಇಲ್ಲೇ ಸಿಗ್ತದೆ. ಪ್ರಕೃತಿ ನಮ್ಗೇನು ಬಯಸುತ್ತೆ, ಏನು ನಮ್ಮ ಮೆಮೊರಿ ಒಳಗೆ ಏನು ತುಂಬಿರುತ್ತೆ ಅದು ಹಂಗೆ ಕೊಟ್ಬಿಡ್ತದೆ. ಲೆಫ್ಟಿಂದ ನಾವು ರೈಟ್ ಕಡೆ ಉಸಿರಾಟದ ವೇಗವನ್ನು ನಿಯಂತ್ರಣ ಮಾಡಿಕೊಂಡಾಗ ತುಂಬ ವಿಚಾರಗಳು ಇಲ್ಲೇ ನಮ್ಗೆ ತಿಳಿಯೋದು. ನೋಡಿ, ಒಳ್ಳೆ ಅದ್ಭುತವಾದ ಸ್ಥಳ. ಆ ಅಮ್ಮ ಆ ಕಡೆಯಿಂದನೇ ಹರಿದು ಬರೋದು ನೋಡಿ. ಪ್ಲೇಸು. ಆಗ ಹಬ್ಬ ಎಲ್ಲ ಹೆಂಗ್ ಮಾಡ್ತಿದ್ದೀರಾ? ಹಬ್ಬ ಗೌಜ, ಹಬ್ಬ ಚೆನ್ನಾಗಿ ಮಾಡಿ. ಮನೆಯವ್ರನ್ನೆಲ್ಲರನ್ನ ಕೇಳಿದೆ ಅಂತೇಳಿ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು ನಿಮಗೂ.